ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭೆ ಇದ್ದವರಿಗೆ ಪುರಸ್ಕಾರ, ಪ್ರತಿಭೆ ಇದ್ದವರಿಗೆ ಅಧಿಕಾರ, ಜನರ ವಿಶ್ವಾಸ ಇದ್ದವರಿಗೆ ಅಧಿಕಾರ. ಸಿಗೋ ಪ್ರಜಾಪ್ರಭುತ್ವದ ಒಂದು ಮೂಲಭೂತ ಲಕ್ಷಣ. ಅದರಲ್ಲಿ ನಮ್ಮ ಬಡಗಬೆಟ್ಟು ಕೋಆಪರೇಟಿವ್ ಸೊಸೈಟಿಯವರು ಸಾಮಾಜಿಕ ಕಳಕಳಿಯ ವ್ಯವಸ್ಥೆಯಲ್ಲಿ ಸುಮಾರು 12 ಲಕ್ಷ ರೂನ ಸಾಮಗ್ರಿಗಳನ್ನು ಕನ್ನಡ ಮಾಧ್ಯಮ ಶಾಲೆಯ ಮತ್ತು ಗ್ರಾಮೀಣ ವಿಭಾಗದ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರುವಂಥದ್ದು ಅಭಿನಂದನಾರ್ಹ. ಮಕ್ಕಳೇ, ಈಗ ನೀವು ಪ್ರತಿದಿನ ನ್ಯೂಸ್ ಪೇಪರಲ್ಲಿ, ಟಿವಿಯಲ್ಲಿ ನೋಡ್ತಾ ಇರ್ತೀರಿ, ಎಲ್ಲಿ ಯಾವ ಘಟನೆಗಳು ಜರುಗ್ತಾ ಇದೆ, ಏನಾಗ್ತಾ ಇದೆ ಅಂತ ತಿಳ್ಕೊಳ್ತಾ ಇರ್ತೀರಿ. ಹೆಚ್ಚು ಇತ್ತೀಚಿನ ಮಾಧ್ಯಮಗಳು ಅಪರಾಧ ಜಗತ್ತಿನಲ್ಲಿ ಯಾರು ಭಾಗವಹಿಸ್ತಾ ಇದ್ದಾರೆ ಅವ್ರ ಬಗ್ಗೆ ಕೂಡ ಹೆಚ್ಚು ಪ್ರಚಾರವನ್ನು ಕೊಡ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಹೆಚ್ಚು ಅಂಕಗಳನ್ನು ಗಳಿಸಿದ ಈ ವಿದ್ಯಾರ್ಥಿಗಳಿಗೆ ಪ್ರಚಾರ ಕೊಡಬೇಕಾಗಿದ್ದು ಮಾಡಬೇಕಾಗಿರುತ್ತೆ ಅವರು. ಸೊ ಅದರ ಕಡೆ ಗಮನ ಕಡಿಮೆ ಆಗಿದೆ. ಈಗ ನೀವೆಲ್ಲ ನೋಡ್ತಾ ಇರ್ಬೋದು, ಇತ್ತೀಚಿನ ಶೋಗಳಲ್ಲಿ ಅಲ್ಲಿ ಇಲ್ಲೆಲ್ಲ ಹೆಚ್ಚು ಬುದ್ಧಿವಂತಿಕೆ ಇರೋರಿಗೆ ಆ ಪ್ರಶಸ್ತಿಗಳು ಲಭ್ಯ ಆಗ್ತಾ ಇರ್ತದೆ. ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತೇನೆಂದರೆ, ಪುಸ್ತಕದಲ್ಲಿ ಮಾಹಿತಿ ಇರ್ತದೆ, ಪುಸ್ತಕದಲ್ಲಿ ವಿಷಯ ಇರ್ತದೆ. ಆ ವಿಷಯಗಳನ್ನು ನಿಮ್ಮ ಮಸ್ತಕದಲ್ಲಿ, ಅಂದರೆ ನಿಮ್ಮ ನೆನಪಿನಲ್ಲಿ, ನಿಮ್ಮ ಬುದ್ಧಿಯಲ್ಲಿ ಎಷ್ಟು ಸಂಗ್ರಹಿಸ್ತೀರಿ ಅನ್ನೋದು ಮುಖ್ಯ. ಭಾಳಷ್ಟು ಜನ ನಾನು ಓದಬೇಕಾಗಿದ್ದ ಸಂದರ್ಭವನ್ನು ಜ್ಞಾಪಕ ಮಾಡಿಕೊಂಡ್ರೆ, ನಮ್ಮ ಡಿಗ್ರಿ ಪದವಿಯಲ್ಲಿ ಸುಮಾರು 300 ಜನ ವಿದ್ಯಾರ್ಥಿಗಳಿದ್ದೀವಿ. 300 ಜನ ವಿದ್ಯಾರ್ಥಿಗಳಲ್ಲಿ ಒಂದು 30 ಜನ ಅಷ್ಟೇ ಡಿಗ್ರಿಯನ್ನು ದಾಟಿ ಮುಂದಕ್ಕೆ ಹೋದಂಥದ್ದು.